ಚಿಕ್ಕಮಗಳೂರು ನಗರದ ಶ್ರೀ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ವತಿಯಿಂದ ಆಗಸ್ಟ್ 27ರಂದು ಶ್ರೀ ವಿಘ್ನೇಶ್ವರನನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಆಗಸ್ಟ್ 27ರಿಂದ ಸೆಪ್ಟೆಂಬರ್ 6ರವರೆಗೆ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಸಮಿತಿ ಸದಸ್ಯರಾದ ಸಂತೋಷ್ ಕೋಟ್ಯಾನ್ ಅವರು ತಿಳಿಸಿದರು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಪತ್ರಿಕಾಗೋಷ್ಠಿ ಪ್ರತಿ ವರ್ಷ ಗಣೇಶೋತ್ಸವದ ಮುಂಚೆನೇ ಮಾಡ್ತಿದ್ವಿ, ಆದರೆ ಈ ವರ್ಷ ತಡವಾಗಿ ಮಾಡ್ತಿದ್ವಿ. ನಿನ್ನೆಯಿಂದ ಗಣೇಶೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ದೊರೆತಿದೆ. ಪ್ರತಿನಿತ್ಯ ಸಂಜೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ಸ್ವತಂತ್ರ ಪೂರ್ವದಲ್ಲಿ ಏನು ಬಾಲಗಂಗಾಧರ ತಿಲಕರು ಆಶಯದಂತೆ ಭಾರತೀಯರನ್ನ, ಹಿಂದೂಗಳನ್ನ ಒಟ್ಟು ಮಾಡುವ ಹಿನ್ನೆಲೆಯಲ್ಲಿ ಏನು ಪಣವನ್ನು ತೊಟ್ಟಿದ್ರು, ಅವರ ಸ್ಫೂರ್ತಿಯನ್ನು ತಗೊಂಡು ನಾವಿವತ್ತು ಹಿಂದೂ ಸಮಾಜದ ಒಗ್ಗಟ್ಟಿಗಾಗಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯ ಹೆಸರಿನಲ್ಲಿ ಕಳೆದ 12 ವರ್ಷಗಳಿಂದ ಗಣೇಶೋತ್ಸವವನ್ನು ಮಾಡ್ತಿದ್ದೀವಿ. ಕಳೆದ 11 ವರ್ಷಗಳಿಂದ ತಮ್ಮೆಲ್ಲರ ಸಹಕಾರದಿಂದ, ಚಿಕ್ಕಮಗಳೂರಿನ ಮಹಾಜನತೆಯ ಸಹಕಾರದಿಂದ ಯಶಸ್ವಿಯಾಗಿ ಗಣೇಶೋತ್ಸವ ನಡೆದಿದ್ದು, ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಕೇವಲ ಗಣೇಶೋತ್ಸವಕ್ಕೆ ಸೀಮಿತ ಅಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 28ರಂದು ಛದ್ಮವೇಷ ಸ್ಪರ್ಧೆ, 29ರಂದು ಭರತನಾಟ್ಯ, 30ರಂದು ವಿಜಯ ಸಿಂಧೂರ, 31ರಂದು ಚಿತ್ರಕಲೆ ಹಾಗೂ ರಂಗೋಲಿ ಸ್ಪರ್ಧೆ, ಹೀಗೆ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಸೇವಾ ಕಾರ್ಯಗಳು ಮಾಡುತ್ತಾ, ವಿವಿಧ ಚಟುವಟಿಕೆಗಳನ್ನ ಮಾಡ್ತಾ, ವರ್ಷ ಪೂರ್ತಿ ನಿರಂತರತೆಯನ್ನ ಕೆಲಸ ಮಾಡುವಂತ ಒಂದು ಸಂಘಟನೆ. ಶಿವರಾತ್ರಿ ಆಗಿರ್ಬೋದು, ಹೋಲಿ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಈ ವರ್ಷದ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಗಣೇಶೋತ್ಸವ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೀರ ಯೋಧರಿಗೆ, ಏನು ಆಪರೇಷನ್ ಸಿಂಧೂರ್ನಲ್ಲಿ ಕಾರ್ಯನಿರ್ವಹಿಸುವಂಥ ವೀರ ಯೋಧರಿಗೆ ಅವರು ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ 30ನೇ ತಾರೀಕು ಸಂಜೆ 7 ಗಂಟೆಗೆ ವಿಜಯ ಸಿಂಧೂರ ಮಹಾಮಂಟಪದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರ ನೇತೃತ್ವದಲ್ಲಿ ವಿಜಯ ಸಿಂಧೂರ ಎಂಬ ವಿಶೇಷ ಕಾರ್ಯಕ್ರಮ, ಏನು ವೀರ ಯೋಧರಿಗೆ ನಮನ ಸಲ್ಲಿಸುವ ನಿಟ್ಟಿನಲ್ಲಿ ವಿಜಯ ಸಿಂಧೂರ ಎಂಬ ವಿಶೇಷ ಕಾರ್ಯಕ್ರಮವನ್ನು ಅವತ್ತು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮೆಲ್ಲರ ಕಾರ್ಯಕ್ಕೆ ಸದಾ ಪ್ರೇರಣೆ ಕೊಡುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಈ ವರ್ಷ RSS at 100 ಎಂಬ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ RSSನ ಪ್ರಾಂತ ಸಹ ಪ್ರಮುಖರಾದಂಥ ಶ್ರೀ ಯಾದವ್ ಕೃಷ್ಣ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವತ್ತು ಸೋಮವಾರ ಸಂಜೆ 7 ಗಂಟೆಗೆ ಈ ವಿಶೇಷ ಕಾರ್ಯಕ್ರಮ ನಡೆಯಲಿದೆ.
ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಚರ್ಚೆ ಆಗ್ತಿರುವಂಥ ವಿಷಯ ದೇವಸ್ಥಾನಗಳ ಬಗ್ಗೆ. ಈ ದೇವಸ್ಥಾನಗಳ ಕುರಿತಂತೆ ನಮ್ಮ ದೇವಸ್ಥಾನ ನಮ್ಮ ಸ್ವತ್ತು ಎಂಬ ವಿಶೇಷ ಕಾರ್ಯಕ್ರಮವನ್ನು 3ನೇ ತಾರೀಕು ಬುಧವಾರ ಸಂಜೆ 7 ಗಂಟೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮವನ್ನು ಕನ್ನಡದ ಪೂಜಾರಿಯಿಂದ ಖ್ಯಾತಿಯಾಗಿರುವಂಥ ಹಿರೇಮಗಳೂರು ಕಣ್ಣನ್ ಹಾಗೂ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅವರು ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾರೆ. ಅದೇ ರೀತಿ 4ನೇ ತಾರೀಕು ಗುರುವಾರ ಈ ರಾಜ್ಯದ ಹೆಮ್ಮೆಯ ಕಲೆಯಾದಂಥ ಯಕ್ಷಗಾನ, ಈ ಯಕ್ಷಗಾನ ಕಾರ್ಯಕ್ರಮವನ್ನ ವಿನಾಯಕ ಯಕ್ಷಕಲಾ ತಂಡ ಕೆರೆಕಾಡು ಇವರು ನಡೆಸ್ಕೊಡ್ತಿದ್ದಾರೆ. ಗುರುವಾರ ಸಂಜೆ 7 ಗಂಟೆಗೆ ಕಾರ್ಯಕ್ರಮ ಇರುತ್ತೆ. ಇದ್ರ ಜೊತೆಗೆ ಪ್ರತಿನಿತ್ಯ ವಿವಿಧ ಪೂಜಾ ಕಾರ್ಯಕ್ರಮಗಳು, ಭರತನಾಟ್ಯ ಕಾರ್ಯಕ್ರಮಗಳು, ಸುಗಮ ಸಂಗೀತಗಳು, ಈ ರೀತಿ ಪ್ರತಿನಿತ್ಯ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಈ ವರ್ಷ ನಾವು ಆಯೋಜನೆ ಮಾಡಿದ್ವಿ. 2ನೇ ತಾರೀಕು, 3ನೇ ತಾರೀಕು ಶ್ರೀಯವರಿಗೆ ವಿಶೇಷ ಅಲಂಕಾರಗಳ ನಂತರ ಗಣಹೋಮ ಇರುತ್ತೆ. ಗಣಹೋಮ ನಂತರ ಎದುರುಗಡೆ ನಮ್ಮ ಸಮಿತಿಯ ಓಂಕಾರೇಶ್ವರ ದೇವಸ್ಥಾನ ಆವರಣ ಎದುರುಗಿರುವಂಥ ರಂಗಣ್ಣ ಛತ್ರದಲ್ಲಿ ಅನ್ನದಾನದ ಕಾರ್ಯಕ್ರಮವನ್ನು ನಾವು ಅವತ್ತು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ವಿಶೇಷ ಪೂಜೆ ಕಾರ್ಯಗಳನ್ನ ನಾವು ಪ್ರತಿ ವರ್ಷ ಈ ವರ್ಷವನ್ನು ಮೋದಕ ಸೇವೆ ಆಗಿರ್ಬೋದು, ರಂಗಪೂಜೆ ಆಗಿರ್ಬೋದು, ಈ ರೀತಿ ವಿವಿಧ ಪೂಜೆ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ಛದ್ಮವೇಷ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಅನೇಕ ಸ್ಪರ್ಧೆಗಳನ್ನು ಈ ಮಂಟಪದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಅದೇ ರೀತಿ ಜನರನ್ನ ನಮ್ಮ ಗಣೇಶೋತ್ಸವದ ಜಾಗಕ್ಕೆ ಆಕರ್ಷಿಸುವ ದೃಷ್ಟಿಯಿಂದ ವಿಶೇಷವಾದ ಮಂಟಪನ ಬಾರಿ ನಿರ್ಮಾಣ ಮಾಡಿದ್ದೀವಿ. ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಚಿಕ್ಕಮಗಳೂರ ಜನತೆಗೆ ವಿನಂತಿಯನ್ನು ಮಾಡ್ತೀನಿ, ದಯಮಾಡಿ ಎಲ್ಲರೂ ಈ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ತಾವೆಲ್ಲರೂ ತನು ಮನ ಧನದೊಂದಿಗೆ ನಮ್ಮ ಈ ಗಣೇಶೋತ್ಸವಕ್ಕೆ ಸಹಕಾರ ನೀಡಬೇಕು ಅಂತ ಈ ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ಪ್ರತಿ ವರ್ಷದಂತೆ ನಾವು ಸಾರ್ವಜನಿಕರಿಂದ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಹನುಮಂತಪ್ಪ ವೃತ್ತದಲ್ಲಿ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡ್ತೀವಿ. ಆ ಮಹಾದ್ವಾರದ ನಿರ್ಮಾಣಕ್ಕೆ ಸಾವಿರಾರು ನಮಗೆ ಕಾಮೆಂಟ್ಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವೈಯಕ್ತಿಕ ಪತ್ರಗಳು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನ ಸಮಿತಿಗೆ ಹಲವಾರು ಮಾಹಿತಿಗಳು ಬಂದಿತ್ತು. ಅದರಂತೆ ಶ್ರೀ ಧರ್ಮಸ್ಥಳ ಮಹಾದ್ವಾರ ಅಂತ ಈ ವರ್ಷ ವಿಶೇಷವಾಗಿ ಆ ಮಹಾದ್ವಾರಕ್ಕೆ ನಾವು ಹೆಸರನ್ನು ಇಟ್ಟಿದ್ದೇವೆ. ಅದೇ ರೀತಿ 6ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಶ್ರೀಯವರ ಬೃಹತ್ ಶೋಭಾಯಾತ್ರೆ ಚಿಕ್ಕಮಗಳೂರಿನ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಸಂಖ್ಯೆಯ ಹಿಂದೂ ಸಮಾಜದ ನೇತೃತ್ವದಲ್ಲಿ ಒಂದು ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ವಿವಿಧ ಕಲಾ ತಂಡಗಳಿಗೆ ಈ ಶೋಭಾಯಾತ್ರೆ ನಡೆಯಲಿದೆ. ಗಣಪತಿಯ ದೇವಸ್ಥಾನದ ಆವರಣದಿಂದ ಪ್ರಾರಂಭ ಆಗಿ ಕೋಟೆ ಕೆರೆಯ ಕಲ್ಯಾಣಿಯಲ್ಲಿ, ಕೋಟೆ ಕೆರೆಯಲ್ಲಿರುವಂಥ ಕಲ್ಯಾಣಿಯಲ್ಲಿ ಜಲಸ್ತಂಭನಗೊಳ್ಳಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಾಧ್ಯಮ ಮಿತ್ರರು ಪ್ರತಿನಿತ್ಯ ಆಗಮಿಸಿ ಸುದ್ದಿಯನ್ನ ಮಾಡಿಕೊಡ್ಬೇಕು. ಅದೇ ರೀತಿ ನಾವು ಮಾಡುವಂಥ ಒಳ್ಳೆ ಕೆಲಸವನ್ನ ಕಳೆದ 11 ವರ್ಷಗಳಿಂದ ನಮಗೆ ಬೆಂಬಲಿಸಿದ್ದೀರ, ಮುಂದೇನು ಬೆಂಬಲಿಸಬೇಕಂತ ಅಪೇಕ್ಷಿಸುತ್ತಾ, ಕೊನೆಯದಾಗಿ ಏನು ಈ ವರ್ಷ ಸರ್ಕಾರ ಡಿಜೆ ಸಂಬಂಧಪಟ್ಟಂತೆ ಒಂದು
ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಶಿವಣ್ಣ ಕುಪ್ಪೇನಹಳ್ಳಿ, ಸದಸ್ಯರಾದ ಶ್ಯಾಮ್ವಿ ಗೌಡ, ಶರತ್ ಎಂಎಲ್, ನೂತನ್, ಪಾರ್ಥಿಬನ್, ವೀರೇಶ್ ಉಪಸ್ಥಿತರಿದ್ದರು.